ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದೆ ಅಂತ ಅನ್ಕೊಳ್ತಾ welcome back to Ajnya Pai Kannada vlog channel. ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಗಡ್ಬಡಿ ಅಂದರೆ, ಇವತ್ತು ಈಗ ಟೈಮು 5:40. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಇಡ್ಲಿ ಕೂಡ ಒಂದು ರೌಂಡ್ ಇಡ್ಲಿ ಆಯಿತು. ಇಲ್ಲಿ ಸಾಂಬಾರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ನಿನ್ನೆನೇ ರಾತ್ರಿ ಮಾಡಿದ್ದೆ ಸಾಂಬಾರು. ಹಾಲು ಕೂಡ ಕಾಯಿಸ್ತಾ ಇದ್ದೇನೆ. ಇವತ್ತು ಗಡ್ಬಡಿ ಗಡ್ಬಡಿ ಯಾಕಂತ ಹೇಳ್ತೇನೆ ನಿಮಗೆ. ನಾನಿಲ್ಲಿ ಶರ್ಬತ್ ಮಾಡಿಕೊಂಡು ಹೋಗ್ತಾ ಇದ್ದೇನೆ, ಯಾಕಂದರೆ ನಾವು ಒಂದು ಕಡೆ ಹೋಗೋದು ಉಂಟು, ಹಾಗಾಗಿ ದೂರ ಪ್ರಯಾಣ, ಹಾಗಾಗಿ ನಾನು ಶರ್ಬತ್ ಬೇಕಾಗ್ತದೆ. ಎಲ್ಲಿಗಂದರೆ ಗೋವಾ ಹೋಗ್ತಾ ಇದ್ದೇವೆ. ನಾನು, ನಮ್ಮ ಅಕ್ಕ, ಭಾವ ಮತ್ತು ನನ್ನ ಮಗಳು ಮತ್ತು ಅವರ ಇಬ್ಬರು ಮಕ್ಕಳು. ಇನ್ನೊಂದು ಸೀಟ್ ಖಾಲಿ ಇದೆ ನೋಡಿ, ಯಾರು ಬರ್ತಾರೆ ಅಂತ ನಿಮಗೆ ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗ್ತದೆ. ಅವರು ಬೆಳಿಗ್ಗೆ 6:30 7 ಗಂಟೆ ಸುಮಾರು ನಮ್ಮ ಮನೆಗೆ ಬಂದು ಮುಟ್ಟಿದ್ರು. ಅಲ್ಲಿಂದ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಅವ್ರಿಗೆ ಹೇಳಿದ್ದೆ ಹೋಟೆಲಲ್ಲೂ ಬ್ರೇಕ್ಫಾಸ್ಟ್ ಮಾಡೋದು ಬೇಡ, ನಾನು ರೆಡಿ ಮಾಡ್ತೇನೆ ಅಂಥೇಳಿ ಇಡ್ಲಿ ಸಾಂಬಾರೆಲ್ಲ ರೆಡಿ ಮಾಡಿಟ್ಟಿದ್ದೆ ಅವ್ರು ಬರೋವರೆಗೂ. ಹಾಗೆ ಬ್ರೇಕ್ಫಾಸ್ಟ್ ಮುಗಿಸಿ ನಾವು ಈಗ ಗೋವಾ ಕಡೆ ಹೋಗ್ತಾ ಇದ್ದೇವೆ ಕುಲದೇವಸ್ಥಾನಕ್ಕೆ. ಯಾಕಂತ ಹೇಳಿ ಹೇಳ್ತೇನೆ ನಿಮಗೆ. ಇದು ಬೆಳಗ್ಗೆ 9, 9, 8, ಸಾರಿ 8 ಗಂಟೆ ಹೀಗೆ. ಎಷ್ಟು ಚೆನ್ನಾಗಿದೆ ನೋಡಿ ವಾತಾವರಣ, ಬೆಳಗ್ಗಿನ ವಾತಾವರಣ, ಎಳೆ ಬಿಸಿಲು ಬೇರೆ, ತುಂಬ ಖುಷಿ ಆಗ್ತದೆ ನೋಡಲಿಕ್ಕೆ. ಆದರೆ ಇದು ನೋಡಿ ಇಲ್ಲಿ ಇದೇ ಪ್ಲೇಸಲ್ಲಿ ಶಿರೂರು ಗುಡ್ಡ ಕುಸಿತ ಆಗಿತ್ತು ಹೋದ ವರ್ಷ. ಇಲ್ಲಿಂದ ಮಣ್ಣು ಆ ಕಡೆ ನದಿಗೆ ಹೋಗಿ ಬಿದ್ದಿತ್ತು. ಈಗೂ ಕೂಡ ಸ್ವಲ್ಪ ಸ್ವಲ್ಪ ನದಿಲಿ ಹಾಗೆ ಮಣ್ಣೆಲ್ಲ ಉಳ್ಕೊಂಡಿದೆ. ಎಷ್ಟು ಬೇಜಾರಾಗ್ತದೆ ನೆನೆಸ್ಕೊಂಡ್ರೆ ಅಂದರೆ, ತುಂಬ ದುರಂತ ದಿನ ಅಂತ ಹೇಳ್ಬೋದು ಹೋದ ವರ್ಷ ಇದೇ ಶಿರೂರು. ಇಲ್ಲಿ ನಮ್ಮ ಅಮ್ಮ ಬರ್ತಾ ಇದ್ದಾರೆ ಇವತ್ತು ನೋಡಿ. ಅವರಿಗೆ ಸೀಟ್ ಖಾಲಿ ಇದ್ದಿದ್ದು ಒಂದು ಸೀಟು, ಹಾಗಾಗಿ ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾಯಿದ್ದು. ನಮ್ಮ ಅಕ್ಕನ ತಂಗಿ ಮನೇಲಿ ಬಂದಿದ್ದರು ಅವ್ರು ನಿನ್ನೆ. ಅಲ್ಲಿಂದ ನಾವು ಅವ್ರನ್ನ ಕರ್ಕೊಂಡು ಈಗ ಕಾರವಾರ ಕಡೆ ಹೋಗ್ತಾ ಇದ್ದೇವೆ. ಇದು ಕಾರವಾರ ಬಂತು ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಟ್ರಾವೆಲ್ ಮಾಡೋದು ತುಂಬ ಖುಷಿ. ಆದರೆ ಒಂದು ನಮಗೆ ಇವತ್ತು ಮಳೆ ಇಲ್ಲ ಅಂತ ಹೇಳೋದು ತುಂಬ ಚೆನ್ನಾಗಿತ್ತು. ಮಳೆ ಇದ್ದರೆ ಕಿರಿಕಿರಿ ಆಗ್ತಿತ್ತು, ಮಳೆ ಇಲ್ಲ, ಬಿಸಿಲಿನ ವಾತಾವರಣನೇ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ವಾತಾವರಣ ನೋಡಿ, ಖುಷಿ ಆಗ್ತದೆ. ಇಲ್ಲಿ ಇದು ಗೋವಾ ಬಾರ್ಡರ್ ಇದು. ಇಲ್ಲಿ ಎಲ್ಲ ಪೇಪರ್ಸ್ ಎಲ್ಲ ಚೆಕ್ ಮಾಡ್ತಾರಲ್ವ, ಹಾಗಾಗಿ ಕಾರನ್ನು ಸ್ವಲ್ಪ ಇಲ್ಲಿ ನಿಲ್ಲಿಸಿದ್ವಿ. ಅವ್ರು ಚೆಕ್ ಎಲ್ಲ ಮಾಡ್ಕೊಂಡು ಬಂದರು. ಹಾಗೆ 12 ಗಂಟೆ ಈಗ ಟೈಮು 11:50. ಇಲ್ಲಿ ಗೋವಾಗೆ ಬಂದು ಮುಟ್ಟಿದ್ವಿ. ಇದು ರಾಮನಾಥಿ ಶಾಂತಕಾಮಾಕ್ಷಿ ರಾಮನಾಥ ದೇವಸ್ಥಾನ, ನಮ್ಮ ಅಕ್ಕನ ಕುಲ ದೇವಸ್ಥಾನ ಇದು, ಅವ್ರ ಕುಲ ದೇವಸ್ಥಾನ. ಹಾಗಾಗಿ ಅವ್ರ ಕುಲ ದೇವಸ್ಥಾನಕ್ಕೆ ಮೊದಲು ಬಂದ್ವಿ, ಯಾಕಂದರೆ ಅವ್ರ ಜೊತೆ ನಾವು ಬಂದಿತ್ತಲ್ವ. ಇಲ್ಲಿ ದೇವಸ್ಥಾನದ ಒಳಗಡೆ ಪೂಜೆದಾಗಲಿ ದೇವ್ರದ್ದಾಗಲಿ ಯಾವುದು ವೀಡಿಯೋ ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಕೊಡೋದಿಲ್ಲ. ಸ್ಟ್ರಿಕ್ಟ್ಲಿ ಆರ್ಡರ್ ಮಾಡಿದ್ದಾರೆ, ಅವ್ರು ಬರೆದಿಟ್ಟಿದ್ದಾರೆ ಅಲ್ಲಿ ಅಲೌಡ್ ಇಲ್ಲ ಅಂಥೇಳಿ. ಮತ್ತು ನಾವು ಕೂಡ ಅಧಿಕ ಪ್ರಸಂಗತನ ಮಾಡಲಿಲ್ಲ. ಹಾಗೆ ಹೊರಗಡೆ ಬಂದು ಸ್ವಲ್ಪ ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ.
ನಮ್ಮ ಅಕ್ಕನ ಮಗಳು ಈಗ ಬಿ ಫಾರ್ಮ್ ಮಾಡಲಿಕ್ಕೆ ಬೆಂಗಳೂರಿಗೆ ಹೋಗ್ತಾಳೆ. ಈಗ ಸೆಪ್ಟೆಂಬರಲ್ಲಿ ಅಡ್ಮಿಷನ್ ಆಯಿತು. ಹಾಗಾಗಿ ನಮ್ಮಲ್ಲಿ ಯಾವುದೇ ಒಂದು ಅಂದರೆ ಒಳ್ಳೆಯ ಕಾರ್ಯ ಮುಂದಾಗೋದಿದ್ದರೆ ಅಥವಾ ಮುಂಜಿ ಮದುವೆ ಏನಾದರೂ ಮುಂದಿದ್ದರೆ ಕುಲದೇವಸ್ಥಾನಕ್ಕೆ ಬರೋದು ಒಂದು ಪದ್ಧತಿ ಇದೆ. ಹಾಗಾಗಿ ನಮ್ಮ ಅಕ್ಕ ಮಕ್ಕಳನ್ನ ಕರ್ಕೊಂಡು ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ಲು. ಹಾಗೆ ಈಗ ನಾವು ನಮ್ಮ ದೇವಸ್ಥಾನಕ್ಕೆ ಅಂದರೆ ಮಾರ್ದೋಳಕ್ಕೆ ಬಂದ್ವಿ. ಇಲ್ಲಿ ಮಹಾಲಸ ನಾರಾಯಣಿ ದೇವಸ್ಥಾನ ನಮ್ಮ ದೇವಸ್ಥಾನ, ನಮ್ಮ ಕುಲ ದೇವಸ್ಥಾನ ಇದು. ನಾವು ಹೋದ ವರ್ಷ ಪುಷ್ಯ ತಿಂಗಳಲ್ಲಿ ಬಂದಿದ್ವಿ. ನಾನು, ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆ, ನಾನು ನನ್ನ ಮಗಳು, ಹೀಗೆ ನಮ್ಮ ಫ್ಯಾಮಿಲಿ ಬಂದಿದ್ವಿ. ಅದಾದ ನಂತರ ಈಗ ಬರ್ತಾ ಇರೋದು, ಒಂದು ವರ್ಷ ಆಗ್ಲಿಕ್ಕೆ ಬಂತು. ಇದು ದೇವಸ್ಥಾನಕ್ಕೆಲ್ಲ ಬರೋದಂದರೆ ಎಷ್ಟು ಖುಷಿ ಅಲ್ವಾ. ಅದು ನಾವು ಉಡಿನ ಮನೇಲಿ ತೊಗೊಂಡು ಬಂದಿರಲಿಲ್ಲ, ದೇವಸ್ಥಾನ ಸಿಕ್ತಿತ್ತು ಅಂಥೇಳಿ. ಆದರೆ ದೇವಸ್ಥಾನಕ್ಕೆ ಬರುವಷ್ಟರಲ್ಲಿ ಆ ದೇವಸ್ಥಾನದ ಆಫೀಸದು ಬಂದಾಗಿತ್ತು. ಹಾಗಾಗಿ ನಾವಿಲ್ಲಿ ಹೊರಗಡೆ ತೊಗೊಂಡ್ವಿ. ಹೊರಗಡೆ ತೊಗೊಂಡು ದೇವಸ್ಥಾನಕ್ಕೆ ಬಂದು ಒಳಗಡೆ ಹೋಗ್ತಾ ಇದ್ದೀವಿ ಈಗ. ನಾವು ಅಲ್ಲಿ ರಾಮನಾಥಿಯಲ್ಲಿ ಊಟ ಮಾಡಿದ್ವಿ, ಶಾಂತರಿಕಾಮಾಕ್ಷಿ ದೇವಸ್ಥಾನದಲ್ಲೇ ಊಟ ಮಾಡಿದ್ವಿ. ಮಾಡಿಕೊಂಡು ನಮ್ಮ ದೇವಸ್ಥಾನಕ್ಕೂ ಹೋಗಿ ಈಗ ಪರ್ತಗಾಳಿ ಜೀವೋತ್ತಮ ಮಠಕ್ಕೆ ಬಂದ್ವಿ. ಇಲ್ಲಿ ಕಾಣ್ಕೋಣದಲ್ಲಿ ಸಿಗ್ತದೆ. ಇಲ್ಲಿ ಕನ್ಸ್ಟ್ರಕ್ಷನ್ ಕೆಲಸ ತುಂಬ ಜೋರಾಗಿ ನಡೀತಾ ಇದೆ. ನವೆಂಬರಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಇದೆ ಇಲ್ಲಿ. ಎಷ್ಟು ದೊಡ್ಡ ಪ್ರೋಗ್ರಾಮ್ ಅಂದರೆ ಅದು ಹೇಳಲಿಕ್ಕಾಗೋದಿಲ್ಲ, ಅಷ್ಟು ದೊಡ್ಡ ಪ್ರೋಗ್ರಾಮು. ಹಾಗಾಗಿ ನಾವಿಲ್ಲಿ ಯಾವಾಗಲೂ ಗೋವಾಕ್ಕೆ ಹೋದರೆ ಪರ್ತಗಾಳಿ ಜೀವೋತ್ತಮ ಮಠಕ್ಕೆ ಬಂದು ಇಲ್ಲಿ ದೇವಸ್ಥಾನಕ್ಕೆ, ರಾಮ ದೇವಸ್ಥಾನಕ್ಕೆ ದೇವರಿಗೆ ನಮಸ್ಕಾರ ಮಾಡಿ ಹೋಗೋದು ಪದ್ಧತಿ. ಹಾಗಾಗಿ ಇಲ್ಲಿ ಬಂದ್ವಿ. ಇದು ನೋಡಿ ಕುಶಾವತಿ ನದಿ ಇದು. ಹಾಗೆ ದೇವರಿಗೆಲ್ಲ ನಮಸ್ಕಾರ ಮಾಡಿ ವಾಪಸ್ಸು ಬಂದ್ವಿ. ಇಲ್ಲಿ ಹೋಟೆಲಿಗೆ ಬಂದ್ವಿ, ಕಾಮತ್ ಪ್ಲಸ್ ಹೋಟೆಲಿಗೆ ಬಂದು ಊಟ ಎಲ್ಲ ಮಾಡಿದ್ವಿ.
ಸಂಜೆ ಏನು ಸ್ನ್ಯಾಕ್ಸ್ ತಿಂದಿರಲಿಲ್ಲ, ಹಾಗಾಗಿ ಮಕ್ಕಳು ಹಠ ಮಾಡಿದ್ರು ಹೋಟೆಲಿಗೆ ಹೋಗೋಣ ಅಂತ.
ಇಲ್ಲಿ
ಇಲ್ಲ ಅಂದರೆ ನಮ್ಮ ಮನೆಗೆ ಬರ್ತಿದ್ವಿ.
ಮಕ್ಕಳು ಕೂಡ ನಮ್ಗೆ ಏನೇನು ಬೇಕು ಅಂತ ಹೇಳಿ ಎಲ್ಲ ಆರ್ಡ್ರ್ ಮಾಡಿಕೊಂಡು ತಿಂದರು. ಅಂದರೆ ಸಂಜೆ ಹೊತ್ತಿಗೂ ಏನೂ ತಿಂದಿರಲಿಲ್ಲ. ಹಾಗಾಗಿ ಒಂದೇ ಊಟನೂ ಆಯಿತು, ಸ್ನ್ಯಾಕ್ಸು ಆಯಿತು ಅಂತ ಹೇಳಿ ಎಲ್ಲ ಆಯಿತು. ಹಾಗೆ ಇಲ್ಲಿ ನಮ್ಮ ಅಂಕೋಲದಲ್ಲಿ ನಮ್ಮ ತಂಗಿ ಮನೆಗೆ ಬಂದ್ವಿ. ಇಲ್ಲೆಲ್ಲ ಕೂತ್ಕೊಂಡು ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಬಂದ್ವಿ, ಖುಷಿ ಆಯಿತು. ಇದು ನೋಡಿ ಮಶ್ರೂಮ್, ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್. ಇದು ಮಶ್ರೂಮು. ಇದು ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಂಥ ಮಶ್ರೂಮು. ನೀವು ನೋಡಿದ್ರೆ ಕಮೆಂಟ್ ಮಾಡಿ. ಇವಳು ನಾಗಮ್ಮ, ನನಗೆ ತುಂಬ ನಿನ್ನೆ ಗೋವಾಕ್ಕೆ ಹೋಗಿ ಟಯರ್ಡ್ ಆಗಿತ್ತು. ಹಾಗಾಗಿ ಅವಳಿಗೆ ಬಟ್ಟೆ ಒಗಿಲಿಕ್ಕೆ ಮತ್ತು ನೆಲ ಒರೆಸ್ಲಿಕ್ಕೆಲ್ಲ ಹೇಳಿದ್ದೆ. ಅವಳು ಬಟ್ಟೆ ಎಲ್ಲ ಒಗ್ಕೊಟ್ಲು. ಡ್ರೈ ಮಾಡಲಿಕ್ಕೆ ನಾನು ಮಷಿನಿಗೆ ಹಾಕಿದೆ. ಇಲ್ಲಿ ನೋಡಿ, ಇದು ಮಶ್ರೂಮ್ ಬಾಜಿ ಮಾಡ್ತಾಯಿದ್ದೇನೆ. ಇವತ್ತು ಸಿಂಪಲ್ ಅಡುಗೆ, ಏನೂ ಇಲ್ಲ. ಮಶ್ರೂಮ್ ಬಾಜಿ ಮತ್ತು ಜುಮ್ಮನಕಾಯಿ ಇರ್ತದಲ್ಲ, ಜುಮ್ಮನಕಾಯಿ ಸಾರು, ಅಂದರೆ ಅದಕ್ಕೆ ಮತ್ತೇನು ಹಾಕೋದಿಲ್ಲ, ಪ್ಲೇನ್ ಸಾರು. ಮತ್ತು ಸ್ವಲ್ಪ ತೊಂಡೆಕಾಯಿ ಇತ್ತು, ಅದು ಹಣ್ಣಾಗ್ಲಿಕ್ಕೆ ಬಂದಿತ್ತು, ಕೆಂಪು ಕೆಂಪಾಗಿತ್ತು. ಹಾಗಾಗಿ ಅದನ್ನ ಬೇಗ ಬೇಗ ಮಾಡೋಣ ಅಂತ ಹೇಳಿ, ನಾಳೆ ಅಂದರೆ ಇಟ್ಟರೆ ಮತ್ತೆ ಅದು ವೇಸ್ಟ್ ಆಗ್ತದೆ ಅಂಥೇಳಿ ಇವತ್ತು ಸ್ವಲ್ಪ ಅದ್ರ ಪಲ್ಯ ಮಾಡೋಣ ಅಂಥೇಳಿ ತೊಂಡೆಕಾಯಿ ಕೂಡ ಪಲ್ಯ ಮಾಡ್ತಾಯಿದ್ದೆ.
ಇಲ್ಲಿಗೆ ನಾನು ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಅಡುಗೆ ಕೆಲಸ ಎಲ್ಲ ಮುಗಿಸಿ ನೀಟಾಗಿ ಒಂದು ಸಲ ಪಾತ್ರೆ ಸ್ವಲ್ಪ ಇತ್ತು, ಅದನ್ನು ತೊಳೆದು ಎಲ್ಲ ಕಿಚನ್ ಕಟ್ಟೆನೆಲ್ಲ ಒರೆಸ್ಕೊಂಡೆ. ಈಗ ಸ್ವಲ್ಪ ರೆಸ್ಟ್ ತಗೊಳ್ಳೋದು.